ಅವಿವಾಹಿತ ಹೋಂಗಾರ್ಡ್ ಒಬ್ಬ ವಿವಾಹಿತ ಮಹಿಳೆಯ ಜೊತೆ ಅಕ್ರಮ ಸಂಬಂಧ ಹೊಂದಿರುವ ಹಿನ್ನೆಲೆಯಲ್ಲಿ ಪ್ರಶ್ನೆ ಮಾಡಿದ ಪತಿಗೆ ಆಕೆಯ ಮನೆಯಲ್ಲೇ ಆಕೆಯ ಗಂಡನಿಗೆ ಥಳಿಸಿರುವ ಘಟನೆ ಸಕಲೇಶಪುರ ತಾಲೂಕಿನಲ್ಲಿ ವರದಿಯಾಗಿದೆ. ಸಕಲೇಶಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಶ್ರುತಿ ಹಾಗೂ ನಂದೀಶ್ ಎಂಬುವರಿಗೆ ವಿವಾಹಿತವಾಗಿ ಇದಕ್ಕೆ ಸಾಕ್ಷಿಯಾಗಿ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆದರೆ ಅದೇ ಪಕ್ಕದ ಊರಿನ ಹೊಸಪೇಟೆ ಗ್ರಾಮದ ಸುದರ್ಶನ್ ಎಂಬಾತ ವಿಲನ್ ಆಗಿ ಎಂಟ್ರಿ ಕೊಟ್ಟಿದ್ದಾನೆ. ಸಕಲೇಶಪುರ ಪೊಲೀಸ್ ಠಾಣೆ ಅಡಿಯಲ್ಲಿ ಗೃಹ ರಕ್ಷಕನಾಗಿ ಕೆಲಸ ಮಾಡ್ತಿರುವ ಈತ ಪಕ್ಕದ ಊರಿನವಳೇ ಆದ ವಿವಾಹಿತ ಮಹಿಳೆ ಶ್ರುತಿ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ಎಂದು ಹೇಳಲಾಗಿದೆ. ಈ ಹಿಂದೆ ಕೂಡ ಇದೇ ವಿಚಾರವಾಗಿ ಹಲವು ಬಾರಿ ಕುಟುಂಬದಲ್ಲಿ ಗಲಾಟೆ ನಡೆದು ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಂಧಾನ ಸಭೆ ನಡೆದಿತ್ತು. ವಿವಾಹಿತ ಕುಟುಂಬಸ್ಥರ ತಂಟೆಗೆ ಹೋಗದಂತೆ ಹೋಂಗಾರ್ಡ್ ಸುದರ್ಶನ್ಗೆ ವಾರ್ನಿಂಗ್ ಕೊಟ್ಟಿದ್ರು. ಆದರೂ ಆತ ತನ್ನ ಚಾಳಿ ಬಿಡದೆ ಶ್ರುತಿ ಜೊತೆಗೆ ಅಕ್ರಮ ಸಂಬಂಧ ಮುಂದುವರಿಸಿದ್ದ ಎನ್ನಲಾಗಿದೆ. ಸೋಮವಾರ ಮತ್ತೆ ಪತಿ ಕೆಲಸಕ್ಕೆ ತೆರಳಿದ್ದ ಸಮಯ ನೋಡಿಕೊಂಡು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಆತನನ್ನ ಮನೆಗೆ ಕರೆಸಿಕೊಂಡ ಶ್ರುತಿ ಪ್ರೇಮ ಪ್ರಸಂಗ ಮುಂದುವರೆದಿದ್ದಳು. ಆದರೆ ಅಂದು ಮಳೆ ಎಂಬ ಕಾರಣಕ್ಕೆ ಕೆಲಸ ಇಲ್ಲ ಎಂದು ಬೇಗ ಮನೆಗೆ ಬಂದಿದ್ದ ಪತಿಗೆ ಇಬ್ಬರು ಮನೆಯೊಳಗೆ ಸೇರಿಕೊಂಡು ಆಡ್ತಿದ್ದ ಸರಸ ಸಲ್ಲಾಪ ನೋಡಿ ಬರ ಸಿಡಿಲು ಬಂದಂತಾಗಿತ್ತು. ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಇಲ್ಲ ಸಲ್ಲದ ಸಬೂಬು ಹೇಳಿಕೊಂಡು ಕಳ್ಳಾಟ ಆಡಲು ಸುಜಿತ್ ಯತ್ನಿಸಿದ್ದಾನೆ. ಇದೇ ವಿಚಾರವಾಗಿ ಹೋಂಗಾರ್ಡ್ ಸುದರ್ಶನ್ ಹಾಗೂ ಅಕ್ರಮ ಸಂಬಂಧ ಹೊಂದಿದ್ದ ಮಹಿಳೆಯ ಪತಿ ನಡುವೆ ಮಾತಿನ ಚಕಮಕಿ ನಡೆದಿದೆ. ಬಳಿಕ ಗಲಾಟೆ ತಾರಕಕ್ಕೇರಿದ್ದು ಮಹಿಳೆ ಎದುರೇ ಪತಿಗೆ ಆತನ ಮನೆಯಲ್ಲಿಯೇ ಮನಬಂದಂತೆ ಥಳಿಸಿದ್ದಾನೆ. ಪತ್ನಿ ಎದುರೇ ಪತಿಗೆ ಥಳಿಸಿದ್ರೂ ನೋಡ್ತಾ ನಿಂತಿದ್ದ ಪತ್ನಿ ಬಿಡಿಸುವ ನಾಟಕವಾಡಿ ಮೆಚ್ಚುಗೆ ಗಳಿಸುವ ಯತ್ನ ಮಾಡಿದ್ಲು ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬಳಿಕ ಗ್ರಾಮಸ್ಥರೇ ಆತನನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಬಳಿಕ ಸಕಲೇಶಪುರ ಪೊಲೀಸ್ ಠಾಣೆಯಲ್ಲಿ ಸಂಧಾನ ಸಭೆ ನಡೆದು ವಿವಾಹಿತ ಕುಟುಂಬದ ತಂಟೆಗೆ ಹೋಗದಂತೆ ಪೊಲೀಸರು ಹೋಂಗಾರ್ಡ್ ಸುದರ್ಶನ್ಗೆ ವಾರ್ನಿಂಗ್ ನೀಡಿದ್ದಾರೆ ಎಂದು ಹೇಳಲಾಗಿದೆ. ಪ್ರಕರಣ ಹೊರಬೀಳುತ್ತಿದ್ದಂತೆ ಸಾರ್ವಜನಿಕ ವಲಯದಲ್ಲಿ ಹೋಂಗಾರ್ಡ್ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡುವ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವ ಹೋಂಗಾರ್ಡ್ ಸುದರ್ಶನ್ ಪೊಲೀಸ್ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸಲು ಯೋಗ್ಯನಲ್ಲ, ಆತನನ್ನ ಕೆಲಸದಿಂದ ಕಿತ್ತೊಗೆಯಬೇಕು ಎಂದು ಆಗ್ರಹಿಸಿದ್ದಾರೆ.
ಅದಕ್ಕೆ ಬಂದು ನಮಗೆ ಫುಲ್ ಎಲ್ಲ ಮೆಟ್ರೆಲ್ಲ ಲಾಕ್ ಮಾಡಿ ಎಲ್ಲ ಎಲ್ಲ ಒದೆಗಳೆಲ್ಲ ಆಫ್ ಮಾಡಕ್ಕೆ ಬಂದ್ರು ಸರ್.
ನೀವೇನು?
ಹೋಮ್ ಗಾರ್ಡ್ಸ್ ಕೆಲ್ಸಕ್ಕೆ ಹೋದಾರೆ ಸರ್ ಅವ್ರು ಸುದ್ದಿ ಅಂದರು. ನಾವು ಇಲ್ಲಿ ಕೂಲಿ ಕೆಲಸ ಸರ್, ಕೂಲಿ ಕೆಲಸಕ್ಕೆ ಹೋಗ್ತೀವಿ, ಮಾಲ್ಪೇಟೆಗೆ ಹೋಗ್ತೀವಿ ಕೆಲಸಕ್ಕೆ. ಇವತ್ತು ಕೆಲಸ ಇರಲ್ಲ ಸರ್, ಮನೆಗೆ ವಾಪಸ್ ಹೋದೆ. ಮನೆಗೆ ಹೋಗೋ ಹೊತ್ತಿಗೆ ಅಲ್ಲಿ ಒಳಗಡೆ ಇದ್ರು ಸರ್, ಇಬ್ಬರು ಇದ್ದರು. ಕೇಳೋ ಹೊತ್ತಿಗೆ ನನ್ನನ್ನೇ ಲಾಕ್ ಮಾಡ್ಕೊಂಡ್ರು ಸರ್, ಹೊರಗೆ ಬಿಡಲಿಲ್ಲ ಸರ್.